ವೀಕ್ಷಕರೇ, News Four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕಾರ್ಯಕರ್ತರು ಯಾರನ್ನ ಇಷ್ಟಪಡ್ತಾರೋ ಅವರಿಗೆ ಬಿ ಫಾರಮ್ನ ಕೊಡಬೇಕು, ಅವರನ್ನ ಕ್ಯಾಂಡಿಡೇಟ್ ಮಾಡಬೇಕು. ಮತದಾರ ಯಾರನ್ನ ನಿರೀಕ್ಷೆ ಮಾಡ್ತಾ ಇದ್ದಾನೆ ಅವರನ್ನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು. ಆವಾಗ ಮಾತ್ರ ಆ ಒಂದು ಪಕ್ಷ ಆ ಒಂದು ಕ್ಷೇತ್ರದಲ್ಲಿ ಗೆಲುವನ್ನ ಕಾಡಲಿಕ್ಕೆ ಸಾಧ್ಯ ಆಗ್ತದೆ. ಕಳೆದ ಬಾರಿ ಪುತ್ತೂರಿನಲ್ಲಿ ಮತದಾರ ಅಪೇಕ್ಷೆ ಏನಾಗಿತ್ತು? ಅರುಣ್ ಕುಮಾರ್ ಪುತ್ತಿಲ ಅವರಾಗಿದ್ರು. ಕಾರ್ಯಕರ್ತರ ಅಪೇಕ್ಷೆ ಯಾರಾಗಿದ್ರು? ಅರುಣ್ ಕುಮಾರ್ ಪುತ್ತಿಲ ಆಗಿದ್ರು. ಅಂದ್ರೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತೆ ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸ್ತಕ್ಕಂಥ ಮತದಾರರ ಆ, ಇದೇನಾಗಿತ್ತು ಅಂದ್ರೆ ಅರುಣ್ ಕುಮಾರ್ ಪುತ್ತಿಲ ಅವರು ಭಾರತೀಯ ಜನತಾ ಪಕ್ಷದಿಂದ ಸ್ಪರ್ಧೆಯನ್ನ ಮಾಡಬೇಕು, ಹಾಗೆ ಸ್ಪರ್ಧೆಯನ್ನ ಮಾಡಿದ್ರೆ ಅವರನ್ನು ನಾವು ಸುಲಭವಾಗಿ ಗೆಲ್ಲಿಸಬಹುದು ಅನ್ನೋದು ಅವರ ಮನದಾಳದಲ್ಲಿ ಇದ್ದಿದ್ದು. ಆದ್ರೆ ಭಾರತೀಯ ಜನತಾ ಪಕ್ಷ ಮಾಡಿದ್ದೇನೆಂದ್ರೆ ಯಾವ ಎಲ್ಲೋ ಕೂತ್ ಸದಾನಂದ ಗೌಡರ ಮಾತನ್ನ ಕೇಳಿ, ಕ ಮಾಜಿ ಎಂ ಎಲ್ ಎ ಮಾತನ್ನ ಕೇಳಿ ಆಶಾ ತಿಮ್ಮಪ್ಪ ಗೌಡರನ್ನ ಕರ್ಕೊಬಂದು ಕ್ಯಾಂಡಿಡೇಟ್ ಮಾಡಿದ್ರು. ರಿಸಲ್ಟ್ ಕಣ್ಣು ಮುಂದಿದೆ, ಫಲಿತಾಂಶ ಎಲ್ಲರ ಮುಂದೆ ಸಾಕ್ಷಿ ಸಮೇತ ಇದೆ. ಮೂರನೇ ಸ್ಥಾನಕ್ಕೆ ಹೋಗುತ್ತೆ ಗೆಲ್ಲುವಂತ ಒಂದು ಪಕ್ಷ ಪುತ್ತೂರಿನಲ್ಲಿ. ಚಾನೆಲ್ಗಳು ಕೂಡ ಇದನ್ನ ಹೇಳಿದ್ರು, ಪುತ್ತೂರಲ್ಲಿ ತುಂಬಾ ಗಟ್ಟಿಯಾಗಿದೆ ಭಾರತೀಯ ಜನತಾ ಪಕ್ಷದ ಬೇರು ಅಂತ. ಆದರೆ ರಿಸಲ್ಟ್ ಬಂದಾಗ ಭಾರತೀಯ ಜನತಾ ಪಕ್ಷ ಮೂರನೇ ಸ್ಥಾನಕ್ಕೆ ಹೋಗಿತ್ತು, ಕಾಂಗ್ರೆಸ್ ಗೆದ್ದಿತ್ತು, ಪುತ್ತಿಲ ಪರಿವಾರ ಎರಡನೇ ಸ್ಥಾನದಲ್ಲಿತ್ತು. ಎರಡನೇ ಸ್ಥಾನಕ್ಕೆ ಅದು ನಾಲ್ಕು ಸಾವಿರ ಚಿಲ್ಲರೆ ಓಟಲ್ಲಿ ಪುತ್ಲ ಪುತ್ತಿಲ ಪರಿವಾರ ಅರುಣ್ ಕುಮಾರ್ ಪುತ್ತಿಲ ಸೋಲನ್ನು ಅನುಭವಿಸಿದ್ರು. ಒಂದ್ ವೇಳೆ ಅರುಣ್ ಕುಮಾರ್ ಪುತ್ತಿಲ ಅವರಿಗೆ ಅವತ್ತಲ್ಲಿ ಬಿ ಫಾರ್ಮ್ ಕೊಟ್ಟಿದ್ರೆ ಸುಲಭವಾಗಿ ಭಾರತೀಯ ಜನತಾ ಪಕ್ಷ ಇನ್ನೊಂದು ಕ್ಷೇತ್ರವನ್ನ ತನ್ನ ಮಡಿಲಿಗೆ ಹಾಕಬಹುದಿತ್ತು. ಆದ್ರೆ ಅವತ್ತು ಅವ್ರಿಗೆ ಕೊಡೋದ್ರ ಬದಲು ಮತ್ತೊಬ್ಬರಿಗೆ ಕೊಟ್ಟದ್ರ ಪರಿಣಾಮ ಅಲ್ಲಿ ಮೂರನೇ ಸ್ಥಾನಕ್ಕೆ ತೃಪ್ತಿಯನ್ನು ಪಡಬೇಕಾಯ್ತು. ಈಗ ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಬಾರಿ ಎಂ ಪಿ ಚುನಾವಣೆಯಲ್ಲೂ ಇದೇ result, same result same result ಬರುವಂತ ಚಾನ್ಸಸ್ ಇದೆ. ಎಸ್ ವೀಕ್ಷಕರೇ, ದಕ್ಷಿಣ ಕನ್ನಡದಲ್ಲಿ ಇವತ್ತು ನೇರ ನೇರವಾಗಿ ಚಾಲೆಂಜಸ್ಗಳಾಗಿದೆ. ಸ್ಪರ್ಧಿಸ್ ಸ್ಪರ್ಧಿಸ್ಲಿ, ಕಾಂಟೆಸ್ಟ್ ಮಾಡಲಿ. ಅರುಣ್ ಕುಮಾರ್ ಪುತ್ತಿಲ ಪರಿವಾರದಿಂದ ಪುತ್ತಿಲ ಪರಿವಾರದಿಂದ ಯಾರು ಬೇಕಾದ್ರೂ ಸ್ಪರ್ಧೆಯನ್ನ ಮಾಡಲಿ, ನಮಗೇನ್ ಕೇರ್ ಇಲ್ಲ ರೀ. ನಾವು ಕಾಂಗ್ರೆಸ್ ಅನ್ನೇ ಸೋಲ್ಸಿದ್ವಿ, ರಾಷ್ಟ್ರೀಯ ಪಕ್ಷ, ಆ ರಾಷ್ಟ್ರೀಯ ಪಕ್ಷವನ್ನೇ ಸೋಲ್ಸಿದ್ವಿ. ಎಷ್ಟು ಜನ ಎಂ ಎಲ್ ಎಗಳಿದ್ದಾರೆ, ಎಷ್ಟು ಜನ ಎಂ ಪಿಗಳಿದ್ದಾರೆ ನಮ್ಮಲ್ಲಿ. ಇವು ಯಾರ್ರೀ ಇವರು, ಇವರೆಲ್ಲ ಯಾರ್ರೀ ನಮಗೆ ಕೌಂಟ್ ಆಗ್ತಾರೇನ್ರಿ ಅಂತ ಕೌಂಟರ್ ಕೊಟ್ಟಿದ್ದಾರೆ ನಮ್ಮ ಮಾಜಿ ಸಂಸದರಾದಂಥ ಕಟೀಲ್ ಅವರು, ನಳಿನ್ ಕುಮಾರ್ ಕಟೀಲ್ ಅವರು ಕೌಂಟರ್ ಕೊಟ್ಟಿದ್ದಾರೆ ಪುತ್ತಿಲ ಪರಿವಾರ. ಸಿದ್ದಿದ್ದಿರ್ತಕ್ಕಂಥ ಪುತ್ತಿಲ ಪರಿವಾರ ಅಟ್ ಎನಿ ಕಾಸ್ಟ್ ನಾವು ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡ್ತೇವೆ, ಅದೇನೇ ಆದ್ರೂ ಸರಿ ಈ ಬಾರಿ ಅರುಣ್ ಕುಮಾರ್ ಪುತ್ತಿಲ ಅವರು ಎಂ ಪಿ ಕ್ಯಾಂಡಿಡೇಟ್ ಆಗಿ ಕಣದಲ್ಲಿರ್ತಾರೆ ಅನ್ನೋ ತೀರ್ಮಾನವನ್ನು ಕೈಗೊಂಡಿದೆ. ಯಾಕೆ ಅಂತಂದ್ರೆ ಅರುಣ್ ಕುಮಾರ್ ಪುತ್ತಿಲ ಯಾವಾಗ ಪುತ್ತೂರಲ್ಲಿ ಒಂದು ರೀತಿ ವಿರೋಚಿತ ಹೋರಾಟವನ್ನ ಕೊಟ್ಟರು, ಒಂದು ಫೈಟನ್ನು ಕೊಟ್ಟರು, ಯಾರು ನಿರೀಕ್ಷೆಯನ್ನು ಮಾಡಿರಲಿಲ್ಲ. ಅರುಣ್ ಕುಮಾರ್ ಪುತ್ತಿಲ ಅವರು ಇಷ್ಟು ಹೋರಾಟವನ್ನು ಮಾಡ್ತಾರೆ, ಇಷ್ಟು ಫೈಟ್ ಕೊಡ್ತಾರೆ ಕಾಂಗ್ರೆಸ್ಗೆ ಅನ್ನೋ ಒಂದು ನಿರೀಕ್ಷೆ ಕೂಡ ಇರಲಿಲ್ಲ. ಭಾರತೀಯ ಜನತಾ ಪಕ್ಷವನ್ನು ಮೂರನೇ ಪ್ಲೇಸಿಗೆ ತರ ತಳ್ತಾರೆ ಅಂತ ಯಾವ ಚಾನೆಲ್ಗಳು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಅಂತ ಒಂದು ವಿರೋಚಿತ ಹೋರಾಟವನ್ನ ಪುತ್ತಿಲ ಅವರು ಪುತ್ತೂರಲ್ಲಿ ಯಾವಾಗ ತೋರಿಸಿದ್ರು, ಆಗ ಇಡೀ ದಕ್ಷಿಣ ಕನ್ನಡ ಲೋಕಸಭಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅಥವಾ ಎಲ್ಲ ಕ್ಷ ದಕ್ಷಿಣ ಕನ್ನಡದಲ್ಲಿರ್ತಕ್ಕಂಥ ಎಲ್ಲ ಕ್ಷೇತ್ರಗಳು ಕೂಡ ಪುತ್ತಿಲ್ನತ್ತ ಒಂದ್ಸರಿ ತಿರುಗಿ ನೋಡಿದ್ವು, ಪುತ್ತಿಲ್ರತ್ತ ತಿರುಗಿ ನೋಡಿದ್ವು, ಪುತ್ತಿಲ್ರನ್ನ ಬೆಂಬಲಿಸಿದ್ವು. ಎಲ್ಲ ಯಾವುದೇ ಲೋ ವಿಧಾನಸಭಾ ಕ್ಷೇತ್ರಕ್ಕೆ ಹೋದ್ರು ಕೂಡ ಅಲ್ಲಿ ಪುತ್ತಿಲ ಪರಿವಾರದ ಒಂದು ಫ್ಲೆಕ್ಸ್ ಇರ್ತಾ ಇತ್ತು. ಯಾವ ಊರಿಗೆ ಹೋಗ್ಲಿ, ಯಾವುದೇ ಹಳ್ಳಿಗೆ ಹೋಗ್ಲಿ, ಪ್ರತಿ ಹಳ್ಳಿಯಲ್ಲೂ ಕೂಡ ಪುತ್ತಿಲ ಪರಿವಾರವನ್ನ ಬೆಂಬಲಿಸಿದ್ದಂಥ ಫ್ಲೆಕ್ಸ್ಗಳನ್ನು ನಾವು ಕಾಣ್ಬೋದಿತ್ತು. ನಾನು ಇಡೀ ಕರಾವಳಿಯನ್ನು ಸುತ್ತಿದ್ದೇನೆ. ಇಡೀ ಕರಾವಳಿಯಲ್ಲಿ ಆ ಸಂದರ್ಭದಲ್ಲಿ ಪ್ರತಿ ಊರಲ್ಲಿ ಪುತ್ಲ ಪುತ್ತಿಲನ್ನ ಬೆಂಬಲಿಸ್ತಾ ಇದ್ರು. ಅಂತಹ ಪುತ್ತಿಲರು ಒಂದು ವೇಳೆ ಏನಾದರೂ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಿದ್ದೇ ಆದ್ರೆ, ಇವತ್ತೇನ್ ಚಾಲೆಂಜ್ ಹಾಕಿದ್ದಾರೆ ನಮ್ಮ ಸೋ ಕಾಲ್ಡ್ ಮಾಜಿ ಸಾರಿ ಕಟೀಲ್ ಅವರು, ಹಾಲಿ ಎಂ ಪಿ ಕಟೀಲ್ ಅವರು, ನಳಿನ್ ಕುಮಾರ್ ಕಟೀಲ್ ಅವರು, ಅವರಿಗೆ ಅವ್ರು ಸ್ಪರ್ಧಿಸಿದ್ರೆ ಗೊತ್ತಾಗ್ತದೆ ಹಿಂದೂ ಮತಗಳು ಎಲ್ಲಿ ಕಟ್ಟಾಗ್ತವೆ ಅಂತ. ಈ ಬಾರಿ ಪುತ್ತೂರಲ್ಲಿ ಏನ್ ರಿಸಲ್ಟ್ ನಾವು ನೋಡಿದ್ವಿ, ಅದೇ ರಿಸಲ್ಟ್ನ ಲೋಕಸಭೆಯಲ್ಲಿ ನೋಡ್ತೇವೆ. ಹೇಳ್ಬೋದು, ಇಲ್ಲ ಯಾರೇ ನಿಂತ್ಕೊಂಡ್ರು ಮೋದಿ ಮುಖವನ್ನು ನೋಡಿ ಓಟ್ ಹಾಕ್ತೇವೆ ಅಂತ. ಎಸ್, ಅಫ್ಕೋರ್ಸ್ ಇರ್ಬೋದು, ಖಂಡಿತ ಇಲ್ಲ ಅಂತ ನಾನು ಹೇಳಲ್ಲ. ಯಾಕೆಂದ್ರೆ ದಕ್ಷಿಣ ಕನ್ನಡ ಅಂದ್ರೆ ಮೋದಿ ಮುಖವನ್ನು ನೋಡಿ ಮತವನ್ನ ಹಾಕ್ತಕ್ಕಂಥದ್ದು ಸಹಜ. ಆದ್ರೆ ಈ ಬಾರಿಯಲ್ಲಿ ಪುತ್ತಿಲ ಸ್ಪರ್ಧಿಸಿದ್ರೆ ಒಂದು ಪುತ್ತೂರಲ್ಲಿ ಪುತ್ತಿಲರಿಗೆ ಬಹು ಬಹುತೇಕ ಪುತ್ತಿಲರಿಗೆ ಪುತ್ತೂರು, ಸುಳ್ಯ, ಬೆಳ್ತಂಗಡಿ ಈ ಮೂರು ಕ್ಷೇತ್ರಗಳಲ್ಲಿ ನೂರಕ್ಕೆ ನೂರು ಮೆಜಾರಿಟಿ ಬರುತ್ತೆ, ಲೀಡ್ ಆಗ್ತಾರೆ. ಜೊತೆಗೆ ಇಡೀ ಜಿಲ್ಲೆಯಲ್ಲಿ ದಕ್ಷಿಣ ಕನ್ನಡದ ಏನ್ ಇಡೀ ಲೋಕಸಭಾ ಕ್ಷೇತ್ರ ಇದೆ, ಈ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದಿಂದ ವಂಚಿತರಾಗಿರ್ತಕ್ಕಂಥ ಎಷ್ಟೋ ಜನ ಹಿಂದೂ ಕಾರ್ಯಕರ್ತರಿದ್ದಾರೆ, ಹಿಂದೂ ಕಾರ್ಯಕರ್ತರ ಲೀಡರ್ಗಳಿದ್ದಾರೆ, ಹಿಂದೂ ಹಿಂದುತ್ವ ಹೋರಾಟ ಮಾಡಿರ್ತಕ್ಕಂಥ ಲೀಡರ್ಗಳಿದ್ದಾರೆ. ಅವರೆಲ್ಲರೂ ಕೂಡ ಪುತ್ತಿಲ ಪರಿವಾರವನ್ನ ಬೆಂಬಲಿಸ್ತಾರೆ. ಜೊತೆಗೆ ಅಲ್ಲಿ ಇಡೀ ದಕ್ಷಿಣ ಕನ್ನಡಕ್ಕೆ ಬೇಕಾಗಿರ್ತಕ್ಕಂಥದ್ದು ನೈಜವಾಗಿ ಹಿಂದೂಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಒಬ್ಬ ನಾಯಕ ಬೇಕೇ ಹೊರತು ಕೇವಲ ಕಟೀಲ್ರಂತೆ ಡ್ರಾಮಾ ಮಾಡ್ತಕ್ಕಂಥವ್ರು ಅಥವಾ ಸದಾನಂದ ಗೌಡ್ರಂತೆ ಓಟಿಗೋಸ್ಕರ ಓಟಿಗೋಸ್ಕರ ಹಿಂದುತ್ವ ಅನ್ನೋರು, ಶೋಭಕ್ಕನಾಗೆ ನಾಲ್ಕೂವರೆ ವರ್ಷ ಕಳೆದ ಮೇಲೆ ಬಂದು ಜ ನಾನು ಹಾಗೆ ಮಾಡಿದೆ, ನಾನು ಹೀಗೆ ಮಾಡಿದೆ, ನಾನು ಅವರ ಹತ್ರ ದುಡ್ಡು ತಗೊಳ್ಳಿಲ್ಲ, ನಾನು ಇವ್ರ ಹತ್ರ ದುಡ್ಡು ತಗೊಳ್ಳಿಲ್ಲ ಅಂತ ಹೇಳ್ತಕ್ಕಂಥವ್ರು ಬೇಕಾಗಿಲ್ಲ ದಕ್ಷಿಣ ಕನ್ನಡದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ.
ಭಾರತೀಯ ಜನತಾ ಪಕ್ಷದ ಕಾರ್ಯ ದಕ್ಷಿಣ ಕನ್ನಡದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಬೇಕಾಗಿರ್ತಕ್ಕಂಥದ್ದು ಪುತ್ತಿಲ್ನಂತ ನೈಜ ಹಿಂದುತ್ವದ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ಕಾರ್ಯಕರ್ತರು, ನಾಯಕ. ಹಾಗಾಗಿ ಒಂದು ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಎಲ್ಲ ಹಿಂದೂ ಕಾರ್ಯಕರ್ತರು, ಬಹುತೇಕ ಹಿಂದೂ ಕಾರ್ಯಕರ್ತರು ಪುತ್ತಿಲ್ರನ್ನ ಬೆಂಬಲಿಸೋದು ನೂರಕ್ಕೆ ನೂರು ಸತ್ಯ. ಎಲ್ಲವೂ ಗೊತ್ತಿರ್ತಕ್ಕಂಥ ಜಿಲ್ಲೆಯ ಮತದಾರ, ಯಾಕೆಂದ್ರೆ ಅದು ದಕ್ಷಿಣ ಕನ್ನಡ ಬುದ್ಧಿವಂತ ಜಿಲ್ಲೆ ಜಿಲ್ಲೆ ಬುದ್ಧಿವಂತ ಇರ್ತಕ್ಕಂಥ ಮತದಾರ ಕ್ಷೇತ್ರ ಅಂತ ಕರೀತಾರೆ. ಅತಿ ಹೆಚ್ಚು ವಿದ್ಯಾವಂತ ಇರ್ತಕ್ಕಂಥ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಕೊನೆ ಪಕ್ಷ ಅವು ಅವ್ರಿಗೆ ಹಿಂದುತ್ವವನ್ನು ಬಿಡ್ಲಿಕ್ಕಾಗಲ್ಲ ಅಂದ್ರೆ ಹಿಂದುತ್ವದಲ್ಲೇ ಅತ್ಯುತ್ತಮವಾದಂಥ ನಾಯಕ, ಜೊತೆಗೆ ಹೋರಾಟ ಮಾಡ್ತಾ ಹೋರಾಟ ಮನೋಭಾವ ಭಾವನೆಯನ್ನು ಹೊಂದಿರತಕ್ಕಂಥ ನಾಯಕ ಯಾರು ಇದ್ರೆ ಅದು ಅರುಣ್ ಕುಮಾರ್ ಪುತ್ತಿಲ ಅಂತ ಅವ್ರಿಗೆ ಗೊತ್ತಿದೆ. ಸೊ ಹಾಗಾಗಿ ಆ ಬುದ್ಧಿವಂತ ವಿದ್ಯಾವಂತ ಮತದಾರರು ಆಟೋಮೆಟಿಕ್ ಆಗಿ ಅರುಣ್ ಕುಮಾರ್ ಪುತ್ತಿಲ ಕಡೆಗೆ ತಿರುಗದಂತೂ ಸಾಧ್ಯ. ಜೊತೆಗೆ ಬ್ರಾಹ್ಮಣ ಸಮುದಾಯದ ಅರುಣ್ ಕುಮಾರ್ ಪುತ್ತಿಲರನ್ನ ಬಹುತೇಕ ಬ್ರಾಹ್ಮಣರು ಬೆಂಬಲಿಸ್ತಾರೆ. ಯಾಕೆಂದ್ರೆ ಕಳೆದ ಬಾರಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಇದು ನಡೆದಿದೆ. ಇದು ಇಡೀ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿದ್ದಂಥ ಶೇಕಡ ನಲವತ್ತ ಅರವತ್ತರಷ್ಟು ಬ್ರಾಹ್ಮಣ ಸಮುದಾಯದ ಮತಗಳು ಇವರಿಗೆ ಬಂದಿದೆ. ಜೊತೆಗೆ ಅಷ್ಟು ನಾಯಕರುಗಳು ಏನು ಸಂಘ ಪರಿವಾರದಲ್ಲಿದ್ದಂಥ ಬ್ರಾಹ್ಮಣ ಸಮುದಾಯದ ನಾಯಕರುಗಳು ಇವರ ಪರವಾಗಿ ನಿಂತಿದ್ರು, ಹೋರಾಟವನ್ನು ಮಾಡಿದ್ರು. ಈಗ ಜಿಲ್ಲೆಯಲ್ಲೂ ಅದೇ ಆಗ್ತದೆ. ಹಾಗಾಗಿ ಸೊ ಅರುಣ್ ಕುಮಾರ್ ಪುತ್ತಿಲ ನಿಂತರೆ ಒಂದು ರೀತಿಯಲ್ಲಿ ನೂರಕ್ಕೆ ನೂರು ಬಿಜೆಪಿಗೆ ಕಬ್ಬಿಣದ ಕಡಲೆ ಆಗ್ತದೆ ದಕ್ಷಿಣ ಕನ್ನಡ. ಜೊತೆಗೆ ಇನ್ನೊಂದೇನೆಂದರೆ ಇಲ್ಲಿ ಸತ್ಯಜಿತ್ ಸೂರತ್ಕಲ್ ಇದ್ದಾರೆ ಮತ್ತು ಬೇರೆ ಬೇರೆ ಆಕಾಂಕ್ಷಿಗಳಿದ್ದಾರೆ. ಇವರೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷದಲ್ಲಿ ಟಿಕೆಟ್ ಕೇಳ್ತಾ ಇರೋದ್ರಿಂದ ಒಂದು ವೇಳೆ ಅವ್ರಿಗೆ ಟಿಕೆಟ್ ಸಿಗ್ಲಿಲ್ಲ ಅಂದರೆ ಆಟೋಮೆಟಿಕ್ ಆಗಿ ಅವರು ಅರುಣ್ ಅಣ್ಣ ಇವರು ಸರಿ ಕಟೀಲ್ ಅಣ್ಣನ ಕಾಲು ಎಳೆಯೋದು ಗ್ಯಾರಂಟಿ. ಹಾಗಾಗಿ ಸೊ ಇಲ್ಲಿ ನೆಕ್ಸ್ಟ್ ಏನಾದ್ರು ಆದರೆ ಅದು ಪುತ್ತಿಲ ವರ್ಸಸ್ ಕಾಂಗ್ರೆಸ್ ಆಗುತ್ತೆ. ಕಳೆದ ಬಾರಿ ಏನಿಲ್ಲಿ ಪುತ್ತೂರಲ್ಲಾಯಿತು ಆ ರೀತಿ, ಬಟ್ ಈ ಬಾರಿ ಆ ಥರ ಒಂದು ವೇಳೆ ಆದರೆ ಅರುಣ್ ಕುಮಾರ್ ಪುತ್ತಿಲ ಬಹುತೇಕ ಫೈಟ್ ಕೊಟ್ಟು ಬಹುತೇಕ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆ ಅರುಣ್ ಕುಮಾರ್ ಅರುಣ್ ಕುಮಾರ್ ಪುತ್ತಿಲ ಸ್ಪರ್ಧಿಸಿದ್ದೆ ಆದರೆ ಭಾರತೀಯ ಜನತಾ ಪಕ್ಷಕ್ಕೆ ಸೋಲಾಗುತ್ತೆ. ನೂರಕ್ಕೆ ನೂರು ಅರುಣ್ ಕುಮಾರ್ ಪುತ್ತಿಲ ಲೋಕಸಭೆಯನ್ನ ಪ್ರವೇಶ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.